ಮೊದಲಾಗಿ ಒಂದು ಅರ್ಧ ಗಂಟೆ ತಡವಾಗಿ ಬಂದದ್ದಕ್ಕೆ ಕ್ಷಮೆಯನ್ನು ಕೋರುತ್ತಾ, ಇವತ್ತು ಬಂದಿರುವ ಎಲ್ಲ ಕನ್ನಡ ಅಭಿಮಾನಿಗಳು, ಕನ್ನಡ ಸಿರಿಯ ನುಡಿಯ ಅಭಿಮಾನಿಗಳು, ಅಂತೆಯೇ ಮೇಲಿರುವ ಎಲ್ಲ ಗಣ್ಯರನ್ನು ವಂದಿಸುತ್ತಾ, ಈ ಕನ್ನಡ ಸಂಘ ಮುಂಬಯಿಯ ಈ ಮಣ್ಣಿನಲ್ಲಿ, ಮರಾಠಿ ಮಣ್ಣಿನಲ್ಲಿ ಮುಂಬೈಕರ ಜೊತೆಗೆ ಬೆರೆತರು ಕನ್ನಡತನವನ್ನು ಉಳಿಸಿಕೊಂಡು ಇಂಥ ಒಂದು ಅಪರೂಪದ ಶಿವರಾಮ್ ಕಾರಂತರ ಹೆಸರಿನಲ್ಲಿ ನಾಟಕಗಳನ್ನು ಆಡಿಸುತ್ತಿರುವುದು ನಿಜವಾಗಿಯೂ ಒಂದು ಅಭಿನಂದನೀಯ. ಇವತ್ತು ನಮ್ಮ ಗಡಿನಾಡಿನ ಕನ್ನಡಿಗರಿಗೆ ಹೋರಾಡಿದ ಕಯ್ಯಾರ ಕಿಞ್ಞಣ್ಣರಯ್ಯ ಜನ್ಮದಿನದ ಶುಭಾಶಯವನ್ನು ಅದರೊಟ್ಟಿಗೆ ಸ್ಮರಿಸುತ್ತಾ, ಬಂದಿರುವ ನಿಮ್ಮೆಲ್ಲರಿಗೂ ಒಂದು ಕಿವಿ ಮಾತನ್ನು, ನಮ್ಮ ಜನರಿಗೆ ಚಿನ್ನದ ಮೇಲಿರುವ ಮೋಹಕ್ಕಿಂತ ಕನ್ನಡದ ಮೇಲಿದ್ದರೆ, ಕನ್ನಡಿಯ ಮೇಲಿರುವ ಮೋಹಕ್ಕಿಂತ ಕನ್ನಡದ ಮೇಲಿದ್ದರೆ ನಮ್ಮೆಲ್ಲರ ಬಾಳು ಹಸನಾಗುತ್ತೆ ಎಂದು ಹೇಳುತ್ತಾ, ಶುಭಾಶಯನ ಹೇಳುತ್ತಾ, ಧನ್ಯವಾದ. Thank you.